ಡಿಪಾರ್ಟ್ಮೆಂಟ್ 30 ಲಕ್ಷ ಅವರೆಲ್ಲ ಕೊಡ್ಬೇಕಾದ್ರೆ ಪಬ್ಲಿಕ್ ಇಂದ ಅವರು ಕೂಡ ಬರ್ಬೇಕು. ಕೆಂಪೇಗೌಡ ಜಯಂತಿಗೆ, ಅಂಬೇಡ್ಕರ್ ಜಯಂತಿಗೆ, ಕನ್ನಡ ರಾಜ್ಯೋತ್ಸವಕ್ಕೆ ಅಂಡ್ ಜೂನ್ ಆಗಸ್ಟ್ 15 ಇರ್ತಕ್ಕಂಥ ಸಮುದಾಯ ಅಂತಂದ್ರೆ ನಮ್ಮ ಸಮುದಾಯದವರು. 2 ವರ್ಷದಿಂದ ನಮ್ಮ ಕೊರಗಿದೆ. ಅವರ ಚರಿತ್ರೆಯನ್ನ ನಾವು ನೋಡಿದಾಗ ಯಾರೋ ಹೇಳ್ತಿದ್ರು, ಅದು ಯೂನಿವರ್ಸಲ್, ಒಬ್ರು ಸೀಮಿತ ಅಲ್ಲ, ಈ ಪ್ರಪಂಚಕ್ಕೆ ಸೀಮಿತ ಆಗಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರು ಅಂತ. ರೀತಿ ನೀವು ಏನು ಹೇಳಿದ್ರು ಕೂಡ, ನೀವು ಇಂಥ ಬೇಕು ಅಂತ ಹೇಳಿದ್ರು ಕೂಡ ಅದರ ಸಂಕೋಚ ಇಲ್ಲದೆ ನಾವು ಮಾಡಿಸ್ಕೊಡ್ಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ. ಮಾಡ್ಬೇಕು, ಸ್ವಾಮೀಜಿನ ಕರೆಸ್ಬೇಕಾ? ನೀವು ಒಪ್ಪಿಗೆ ಕೊಡೋ ಸ್ವಾಮೀಜಿ ಜೊತೆ ಮಾತಾಡ್ತೀನಿ. ಸ್ವಾಮೀಜಿದು ಮತ್ತು ನಂದು ಕುಮಾರಣ್ಣಂದು ನನಗೆ ದುಬೈಯಲ್ಲಿ ಇದೇ ಕೆಂಪೇಗೌಡ ಜಯಂತಿಗೆ ನನಗೆ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ನನ್ನ ಮೇಲೆ ಗುಮಾನಿ ಬಂತು, ಏನಂತಂದ್ರೆ MLA ಅವ್ರು ಮಾಡಿಸ್ತಾವ್ರೆ ಅಂತ. ನಾನು ಯಾವತ್ತೂ ಆ ಕೆಲಸ ಮಾಡುವುದಿಲ್ಲ. ಆ ಥರ ಕೆಲಸ ಮಾಡ್ಬೇಕಂತ ಬಂದಾಗ ರಾಜಕಾರಣ ಬಿಟ್ಟು ನಾನು ಹೋಗ್ತೀನಿ ವಾಪಸ್ ಹೊರತು, ಯಾವತ್ತೂ ನನಗೆ ಊಟ ಕೊಟ್ಟಿದ್ದು ಮನೇನ ಮನಸ್ಸಿನ ಕಿತ್ತಾಕ್ಬೇಕು. ಯಾರೇ ವ್ಯಕ್ತಿಗಳು ಕೂಡ ನನ್ನನ್ನು ಏನೇ ಬೈದಿದ್ರು ಕೂಡ, ಯಾರೇ ವ್ಯಕ್ತಿಗಳು ನನ್ನ ಮುಂದೆ ಬಂದಾಗ ಏನನ್ನ ಚೆನ್ನಾಗಿದೆಯಾ ಅಂತ ಕೇಳ್ತೀನಿ. ಶಿವಣ್ಣ ಅವರು, ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸತೀಶ್ ಅವರು, ಎಲ್ಲ ಸಮುದಾಯದ ಮುಖಂಡರು, ನನ್ನ ಆಡಳಿತ ಅಧಿಕಾರಿಗಳು, ಮಾಧ್ಯಮ ಮಿತ್ರರು, ಈಗಾಗಲೇ ಎಲ್ಲರೂ ಪ್ರಸ್ತಾಪ ಮಾಡಿದ್ದಾರೆ. 27ನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಮಹಾನುಭಾವನ ಒಂದು ಜಯಂತಿಯನ್ನ ಮಾಡ್ಲಿಕ್ಕೋಸ್ಕರ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ವಿ. ನಾನು ಬಂದಿದ್ದ ಕೂಡಲೇ ಶಾಸಕನ ಇದ್ಕೊಳ್ಳಿ ಎಲ್ಲ ಅಧಿಕಾರಿಗಳು ಕರೆದು ಯಾವ ಜಯಂತಿ ಕೂಡ ಚಂದ ವಸೂಲು ಮಾಡಂಗಿಲ್ಲ, ನೀವು ನನ್ನ ಜೊತೆ 4 ಹಬ್ಬಗಳು ಮಾತ್ರ ನಾವು ಚಂದ ಮಾಡಬೇಕು, ಅಂದ್ರೆ ನಾವೆಲ್ಲ ಸೇರಿ ಮಾಡ್ಬೇಕನ್ನೋದ ಮಾಡಿದ್ವಿ. ಇದಕ್ಕಿಂತ ಮಿಗಿಲಾಗಿ ಯಾವುದೇ ಹಬ್ಬ ಬಂದ್ರು ಕೂಡ ಅಧಿಕಾರಿಗಳಿಗೆ ಒಂಥರ ಪೀಡಿಸೋ ಮಟ್ಟಕ್ಕೆ ಹೋಗ್ಬೇಡಿ. ಒಪ್ಪಂದ ಮಾತ್ರ ಆಂಧ್ರ ಮಾತ್ರ ಇಲ್ಲೆಲ್ಲೋ ಒಂದ್ ಕಡೆ ನಮ್ಮ ಅಧಿಕಾರಿಗಳನ್ನ ನಾವೇ ಒಂದು ಸ್ಕೀಮ್ ಮಾಡಿದ್ವಿ, ಆ ಹಬ್ಬಕ್ಕೆ ಇಷ್ಟು, ಈ ಹಬ್ಬಕ್ಕೆ ಇಷ್ಟು, ಈ ಹಬ್ಬಕ್ಕೆ ಇಷ್ಟು, ಆ ಹಬ್ಬಕ್ಕೆ ಇಷ್ಟು ಅಂತ. ಟೋಟಲ್ ಲೆಕ್ಕ ಹಾಕಿದ್ರೆ 37 ಲಕ್ಷ ಆಗ್ತಾ ವರ್ಷ. ಒಂದು ಡಿಪಾರ್ಟ್ಮೆಂಟ್ ಇಂದ 37 ಲಕ್ಷ, ಒಂದು ಡಿಪಾರ್ಟ್ಮೆಂಟ್ 37 ಲಕ್ಷ ಅವ್ರೆಲ್ಲ ಕೊಡ್ಬೇಕಾದ್ರೆ ಪಬ್ಲಿಕ್ ಇಂದ ಅವರು ಕೂಡ ಬರ್ಬೇಕು. ಅದಕ್ಕೆ ನಾನು ಕಟ್ಟುನಿಟ್ಟಾಗಿ ಹೇಳ್ಬಿಟ್ಟಿದ್ದೀನಿ, ಕೆಂಪೇಗೌಡ ಜಯಂತಿಗೆ, ಅಂಬೇಡ್ಕರ್ ಜಯಂತಿಗೆ, ಕನ್ನಡ ರಾಜ್ಯೋತ್ಸವಕ್ಕೆ ಅಂಡ್ ಜೂನ್ ಆಗಸ್ಟ್ 15 ಇಂಡಿಪೆಂಡೆನ್ಸ್ ಡೇ. ಈ ನಾಲ್ಕು ಹಬ್ಬಗಳು ಮಾತ್ರ ಅಧಿಕಾರಿ ಭಾಗವಹಿಸ್ಬಿಟ್ಟು ಇವನು ಯಾವುದೇ ಹಬ್ಬಕ್ಕೂ ಯಾವುದೋ 1 ರೂಪಾಯಿ ಕೇಳಿ ಕೊಡಬಾರದು ಅಂತ ಕೂಡ ಸೂಚನೆ ಕೊಟ್ಟಿದ್ದೆ. ಎಲ್ಲೋ ಒಂದು ಕಡೆ ನಮ್ಗೊಂದು ಕೊರಗಿತ್ತು, ಏನಂತಂದ್ರೆ ಈ ಮೂರು ಹಬ್ಬಗಳನ್ನ ಮಾಡ್ಕೊತಿದ್ವಿ. ಯಥೇಚ್ಛವಾಗಿ ಮುಳಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ಸಮುದಾಯ ಅಂತಂದ್ರೆ ನಮ್ಮ ಒಕ್ಕಲ ಸಮುದಾಯದವರು. 2 ವರ್ಷದಿಂದ ನಮ್ಮ ಕೊರಗಿದೆ, ನಮ್ಮನ್ನೇನು ಕೇಳಿಲ್ಲ ಅನ್ನೋ ಒಂದು ನೋವಿದೆ ಅನ್ನೋದನ್ನ ಸಾಕಷ್ಟು ಬಾರಿ ಹೇಳ್ಕೊಂಡಿದ್ದೆ ನಾನು. ನಮ್ಮ ಅಧಿಕಾರಿ ಜೊತೆ ಹೇಳ್ಕೊಂಡಿದ್ದೆ. ಅವ್ರು ಯಾವಾಗ ಬರ್ತಾರೆ ಬರ್ಲಿ, ಅದನ್ನ ಅವ್ರಿಗೆ ಮಿಗಿಲಾದ ಮೀರಿ ನಾವು ಕೆಲಸ ಮಾಡೋಣ ಅಂತ ಕೂಡ ಇಡೀ ಅಧಿಕಾರ ವರ್ಗ ನಾವೆಲ್ಲ ರೆಡಿ ಇದ್ವಿ. ಇವತ್ತು ಕಾಲ ಕೂಡಿ ಬಂತು ಅಂತ ಬಹುಶಃ ಅನ್ಕೋತೀನಿ, ಕಾಲ ಕೂಡಿ ಬಂತು ಅಂತ ಅನ್ಕೋತೀನಿ. ದಯವಿಟ್ಟು ಆ ಮಹಾನ್ ಭಾವನ ಚರಿತ್ರೆಯನ್ನ ನಾವು ನೋಡಿದಾಗ ಯಾರೋ ಹೇಳ್ತಿದ್ರು, ಅದು ಯೂನಿವರ್ಸಲ್ ಒಬ್ರು ಸೀಮಿತ ಅಲ್ಲ, ಈ ಪ್ರಪಂಚಕ್ಕೆ ಸೀಮಿತ ಆಗಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರು ಅಂತ. ಅಂತ ಆಚರಣೆಯನ್ನ ಮೂಡಲಬಾಗಲು ಗಡಿಭಾಗದಲ್ಲಿ ನಾವು ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕೇಳ್ಕೊಂತ ಇದ್ದೀನಿ. ಏನು ಅಧ್ಯಕ್ಷರು ಕಮ್ಯುನಿಟಿ ಮುಖಾಂತರವಾಗಿ 20ನೇ ತಾರೀಕು ಮಾಡ್ಬೇಕಂತ ತಾವೇನು ಡಿಸೈಡ್ ಆಗಿದ್ರಿ, ದಯವಿಟ್ಟು ಇದಕ್ಕೆ ಆ ಹಿಂದೂ ಮುಂದೆ ನೋಡದೆ ತಮ್ಮ ಮನಸ್ಸಲ್ಲಿ ಏನೇ ಅಳುಕು ಉಳುಕಿದ್ರು ಕೂಡ ಅದನ್ನ ಪಕ್ಕಿಟ್ಟು ಬದಿಗಿಟ್ಟು ಈ ಜಯಂತಿನ ಆಚರಣೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡ್ಕೊಡ್ಬೇಕಂತ ಒಬ್ಬ ಶಾಸಕನ ಕೇಳ್ಕೊಂತ ಇದ್ದೀನಿ. ಅದೇ ರೀತಿ ನೀವು ಏನು ಹೇಳಿದ್ರು ಕೂಡ, ನೀವು ಇಂಥದ್ದು ಬೇಕು ಅಂತ ಹೇಳಿದ್ರು ಕೂಡ ಅದರ ಸಂಕೋಚ ಇಲ್ಲದೆ ನಾವು ಮಾಡಿಸ್ಕೊಡ್ಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ. ನೀವು ಯಾವ ಮಟ್ಟಕ್ಕೆ ಕೇಳಿದ್ರು ಕೂಡ ನಾನು ಅದು ಮಾಡ್ಕೊಳಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತ ಒಂದ್ ಮಾತು. ಆದ್ರೆ 27ನೇ ತಾರೀಕು ಏನು ಸರಳವಾಗಿ ಎಲ್ಲಾ PDO ಆಫೀಸ್ಗಳಲ್ಲೂ, ಪಂಚಾಯತಿ ಆಫೀಸ್ಗಳಲ್ಲೂ ಹಾಗೂ ಸರ್ಕಾರಿ ಆಫೀಸ್ಗಳಲ್ಲೂ ಕೆಂಪೇಗೌಡ ಜಯಂತಿಯವರ ಫೋಟೋ ಇಟ್ಟು ನಾವು ಆಚರಣೆಯನ್ನ ಮಾಡಿ, ಸ್ಕೂಲ್ಸ್ ಅಲ್ಲಿ ಕೂಡ ಈಗಾಗಲೇ ಸ್ಕೂಲ್ಸ್ಗೆ ಎಲ್ಲಾ ಫೋಟೋ ಸಪ್ಲೈ ಮಾಡಿದ್ವಿ. ಅದನ್ನ ಫೋಟೋ ಇಟ್ಟು ಎಲ್ಲಾ ಸ್ಕೂಲಲ್ಲಿ ಕೂಡ ಮಾಡಿ ಅದನ್ನ ಆಚರಣೆ ಸಿಂಪಲ್ ಆಗಿ ಆಚರಣೆ ಮಾಡ್ಕೊಂತೀವಿ. ನೀವು ಯಾವ ಡೇಟಿಗೆ ಹೇಳ್ತೀರಾ, ಇನ್ನೊಂದು ಸರಿ ಪೂರ್ವ ಸಭೆನ ಕರಿತೀನಿ, ಫಸ್ಟ್ ವೀಕಲ್ಲಿ ಕರಿತೀನಿ. ಸಭೆ ಕರೆದು ನಮ್ಮ ಜವಾಬ್ದಾರಿಗಳನ್ನ ಇಲಾಖೆಗಳು ವಹಿಸಿ, ನನ್ನ ಜವಾಬ್ದಾರಿ ವಹಿಸಿ ನಿಮ್ ಜೊತೆ ಅದ್ದೂರಿ ಮಾಡ್ಲಿಕ್ಕೆ, ಅಂದ್ರೆ ಈ ಒಂದು ಹಬ್ಬವನ್ನ ಅದ್ದೂರಿ ಮಾಡ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ ಅಂತ. ಅದು ನೀವು ಕೂತ್ ಮಾತಾಡ್ಕೊಂಡು ಸ್ಟ್ಯಾಚು ಓಪನ್ ಮಾಡ್ಬೇಕಾ, ಹಿಂಗ್ ಓಪನ್ ಮಾಡ್ಬೇಕು, ಸ್ವಾಮೀಜಿನ ಕರೆಸ್ಬೇಕಾ, ನೀವು ಒಪ್ಪಿಗೆ ಕೊಡೋ ಸ್ವಾಮೀಜಿ ಜೊತೆ ಮಾತಾಡ್ತೀನಿ, ಸ್ವಾಮೀಜಿ ಜೊತೆ ಮಾತಾಡ್ತೀನಿ. 27ನೇ ತಾರೀಕು ಸ್ವಾಮೀಜಿದು ಮತ್ತು ನಂದು ಕುಮಾರಣ್ಣಂದು ನನಗೆ ದುಬೈಯಲ್ಲಿ ಇದೇ ಕೆಂಪೇಗೌಡ ಜಯಂತಿಗೆ ನನಗೆ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ದಾರೆ. 27ನೇ ತಾರೀಕು ನಾನು ಅಲ್ಲಿಗೆ ಕುಮಾರಣ್ಣನ ಜೊತೆ ನಾನು ದುಬೈಗೆ ಹೋಗ್ತಾ ಇದ್ದೀನಿ. ಅದರಿಂದ ತಾಲೂಕು ಎಲ್ಲ ಅಧಿಕಾರಿಗಳು ಸೇರಿ ಹಬ್ಬವನ್ನು ಆಚರಣೆ ಮಾಡ್ಕೊತಾರೆ. 20ನೇ ತಾರೀಕು ನಾನು ನಿಮ್ ಜೊತೆ ಸೇರಿ, ಇನ್ನೂ ಒಂದು ವಾರ ಮುಂಚೆ ಜೊತೆ ಸೇರಿ ಅದಕ್ಕೆ ಏನೇನ್ ಬೇಕೋ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಟ್ಟು ಅದಕ್ಕೆ ಅರ್ಥಗರ್ಭಿತವಾಗಿ ಯಾವ ಒಂದು ಜಾತಿಗೂ ಅವಮಾನ ಆಗದಂತೆ ಒಂದು ಅರ್ಥಗರ್ಭಿತವಾಗಿ ಈ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ನಾನು ನಿಮ್ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳ್ತಾ, ಈಗಾಗಲೇ ನಮ್ಮ ಅಧಿಕಾರಿಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ ಈ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ. ಸೊ ಖಂಡಿತವಾಗ್ಲೂ ನಿಮಗೆ ಧಕ್ಕೆ ಬರ್ದಂಗೆ, ಈ ಒಂದು ನಮ್ಮ ಈ ಕಮ್ಯುನಿಟಿಗೆ ಧಕ್ಕೆ ಬರ್ದಂಗೆ ಗೌರವ ಉಳಿಸ್ಕೊತಕ್ಕಂಥ ಕಾರ್ಯವೈಖರಿಯನ್ನ ಒಬ್ಬ ಶಾಸಕನಾಗಿ ನಿಮ್ ಜೊತೆ ಮಾಡ್ಲಿಕ್ಕೆ ಸದಾ ಸಿದ್ಧವಾಗಿದ್ದೀನಿ ಅಂತ ಹೇಳ್ತಾ, ಸೊ ಖಂಡಿತ ಕೂಡ ನಾವು ಕೂಡ ಇಂಥ ಸಂದರ್ಭಕ್ಕೋಸ್ಕರ ಕಾಯ್ತಾ ಇದ್ವಿ. ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಏನೇ ಇರ್ಬೋದು, ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಮಾತಾಡ್ಕೊಂಡ್ರೆ ಅದು ಒಳ್ಳೇದು ಅಂತ ನನ್ನ ಅನಿಸಿಕೆ. ನಾಲ್ಕು ಗೋಡೆ ಮಧ್ಯೆ ಬಿಟ್ಟು ನಾವು ಬೀದಿಗೆ ಬಂದಾಗ ಇದು ನಿಮಗೆ ಒಕ್ಕಲ್ತನ ಅಂತ ತಮ್ಗೆಲ್ಲ ಗೊತ್ತಿರ್ಬೋದು. ಈ ಸಣ್ಣ ಸಣ್ಣವ್ರಿಗೆಲ್ಲ ಈ ಒಕ್ಕಲ್ತನ ಅಂತಂದ್ರೆ ಒಕ್ಕಲ್ತನ ಕೊಡೋರು ಅಂದ್ರೆ ನಮ್ಮೂರಲ್ಲೆಲ್ಲ ಏನಂತಂದ್ರೆ ನಮ್ಗೆಲ್ಲ ದಾರಿ ತೋರ್ಸೋದು. ನಾವೇ ಎಲ್ಲ ಒಂದ್ ಕಡೆ ದಾರಿ ತಪ್ಪಿದಾಗ ಬೇರೆಯವ್ರಿಗೆ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ. ಇದು ನನ್ನ ಒಬ್ಬ ಶಾಸಕನಾಗಿ ನನ್ನ ಮನವಿ. ನಮ್ಗೆ ಏನೇ ಸಂದರ್ಭ ಬಂದ್ರು ಕೂಡ, ಏನೇ ಇದ್ರು ಕೂಡ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡ್ರೆ ಅದು ಸಾಮರಸ್ಯ ಅಂತ ನಾವು ಅನ್ಕೋತೀವಿ. ಸೊ ಅದರಿಂದ ಈ ಕೆಂಪೇಗೌಡ ಸ್ಟ್ಯಾಚ್ಯೂ ವಿಚಾರದಲ್ಲಿ ಇರ್ಬೋದು, ಆ ಕಡೆ ಬಂದಾಗ ಎಲ್ಲೋ ಒಂದ್ ಕಡೆ ಹೊಟ್ಟೆ ಉರಿತದೆ, ತಪ್ಪು ತಿಳ್ಕೊಬೇಡಿ. ಆ ಕಡೆ ಬಂದಾಗ ಎಲ್ಲೋ ಒಂದ್ ಕಡೆ ಹೊಟ್ಟೆ ಉರಿತದೆ, ಏನಪ್ಪಾ ನಮ್ಗೆ ಈ ಒಂದು ಇದಕ್ಕೆ ಈ ತರ ಮಾಡಿಟ್ಟಿದ್ವಲ್ಲ ಅಂತ ಒಂದು ಬರ್ತದೆ. ಕೆಲವು ಹಂತದಲ್ಲಿ ಆ ವಿಚಾರಕ್ಕೆ ಬಂದಾಗ ನಾನು ಹೇಳಬೇಕಾದ ಸಂದರ್ಭ ಒಂದೇ ಹೇಳ್ತೀನಿ. ಎಲ್ಲೋ ಒಂದ್ ಕಡೆ ನನ್ನ ಮೇಲೆ ಗುಮಾನಿ ಬಂತು, ಏನಂತಂದ್ರೆ MLA ಅವ್ರು ಮಾಡಿಸ್ತಾವ್ರೆ ಅಂತ. ನಾನು ಒಬ್ಬ ಶಾಸಕನಾಗಿ, ವಿದ್ಯಾವಂತನಾಗಿ, ಒಬ್ಬ ಬಡ ಕುಟುಂಬದ ವ್ಯಕ್ತಿಯಾಗಿ ನಾನು ಕೂಡ ಬಡತನ ಗೊತ್ತಿಟ್ಕೊಂಡು ಆ ಕೆಲಸ ಮಾಡ್ಲಿಕ್ಕೆ ಮುಳಬಾಗಿಲು ಬಂದಿದ್ದೀನಿ. ನಾನು ಈ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೇನೆ. ನಾನು ಯಾವತ್ತೂ ಆ ಕೆಲಸ ಮಾಡುವುದಿಲ್ಲ. ಆ ತರ ಕೆಲಸ ಮಾಡ್ಬೇಕಂತ ಬಂದಾಗ ರಾಜಕಾರಣ ಬಿಟ್ಟು ನಾನು ಹೋಗ್ತೀನಿ ವಾಪಸ್ ಹೊರತು ಯಾವತ್ತೂ ನನಗೆ ಊಟ ಕೊಟ್ಟಿದ್ದ ಮನೇನ, ಊಟ ಕೊಟ್ಟಿದ್ದ ಜಾತಿನ ಯಾವತ್ತೂ ನಾನು ಮರೆಯಕ್ಕೆ ಹೋಗಲ್ಲ. ಇವತ್ತು ಇಡೀ ಮುಳಬಾಗಿಲು ತಾಲೂಕನ್ನ ಪರಿಚಯ ಮಾಡ್ಕೊಂಡಿರ್ತಕ್ಕ ಏಕೈಕ ದೊಡ್ಡ ವ್ಯಕ್ತಿಗಳಂತಂದ್ರೆ ಆಲಂಗೂರು ಶ್ರೀನಿವಾಸ ತಮ್ಮ ಆ ಒಂದು ಮಹಾನುಭಾವ ಸ್ಥಾನಕ್ಕೆ ನಾನು ಬಂದಿರ್ತಕ್ಕಂಥದ್ದು. ಆತನ ಹೆಸರು ಉಳ್ಸಕ್ಕೆ ಟ್ರೈ ಮಾಡ್ತೀನಿ ಹೊರತು ಆತನ ಹೆಸರು ಮಸಿ ಬಳಿಗೆ ಯಾವತ್ತು ಈ ಸಮೃದ್ಧಿ ಮುಂದೆ ಟ್ರೈ ಮಾಡೋದಿಲ್ಲ. ಇದನ್ನ ದಯವಿಟ್ಟು ಮನಸ್ಸಿನ ಕಿತ್ತಾಕ್ಬೇಕು. ಯಾರೇ ವ್ಯಕ್ತಿಗಳು ಕೂಡ ನನ್ನನ್ನು ಏನೇ ಬೈದಿದ್ರು ಕೂಡ, ಯಾವುದೇ ವ್ಯಕ್ತಿಗಳು ನನ್ನ ಮುಂದೆ ಬಂದಾಗ ಏನನ್ನ ಚೆನ್ನಾಗಿದೆಯಾ ಅಂತ ಕೇಳ್ತೀನಿ. ಯಾವುದೇ ವ್ಯಕ್ತಿಗಳು ಬಂದಾಗ ಕೂಡ ಅದು ರಾಜಕಾರಣ ರಾಜಕಾರಣ ಮಾಡ್ಕೊಳ್ಳೋಣ ಅದಲ್ವಾ, ನನ್ನ ಮುಂದೆ ಬಂದಾಗ ಏನ ಚೆನ್ನಾಗಿದೆಯಾ ಅಂತ ಕೇಳ್ತೀನಿ. ನಾನು ಮೋಸ ಮಾಡಿದ್ ಗೊತ್ತಿದ್ರು ನಾನು ಕೈ ಹಿಡ್ಕೊಂಡು ಮಾತಾಡ್ತೀನಿ. ಯಾಕೆಂತಂದ್ರೆ ಅಲ್ಲ, ಆ ಕಾಲ ಮುಗ್ದೋಯ್ತು. ಇದು ಇದು ನಾವು ಬೇರೆ ಶತಮಾನದಲ್ಲಿ ಇದೀವಿ ನಾವೀಗ. ಈ ಶತಮಾನಕ್ಕೂ ಅದು ಕ್ಯಾರಿ ಮಾಡಿದ್ರೆ ಬಹುಶಃ ಮಾನವ ಜಾತಿ ಆಗ್ಲಿಕ್ಕೆ ಅವನು ಲಾಯಕ್ಕಿಲ್ಲ. ಹೌದ್ ತಾನೆ? ಎಲ್ಲಾರು ಹುಟ್ಟಿದ ಮೇಲೆ ಸಾಯ್ಲೇಬೇಕು ತಾನೆ? ಯಾರೋ ಒಂದೊಂದು ಜಾತಿಗೆ ಏನಾದ್ರು 10 ವರ್ಷ 20 ವರ್ಷ ಜಾಸ್ತಿ ಕೊಡ್ತಾರಾ? ಇಲ್ಲ ತಾನೆ. ನಾವು ಮಾಡ್ತಕ್ಕಂಥ ವ್ಯಕ್ತಿತ್ವ ನಮ್ ದಾರಿ ತೋರಿಸ್ತದೆ. ನಮ್ ಜಾತಿ ಎಲ್ಲಿ ತೋರಿಸುತ್ತೆ ಅಂದ್ರೆ ಆ ವ್ಯಕ್ತಿತ್ವ ಜಾತಿ ತೋರಿಸುತ್ತೆ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಳ್ಬೇಕು, ಕೊಡ್ಬೇಡಿ. ನೀವೆಲ್ಲ ಕೂತ್ಕೊಂಡು ಒಂದು ವೇದಿಕೆಯಲ್ಲಿ ಕೂತ್ಕೊಂಡು ಇದನ್ನ ಸರಿಪಡಿಸ್ಕೊಂತೀರಾ. 20ನೇ ತಾರೀಕು ನಾವೆಲ್ಲವನ್ನು ಬಿಟ್ಟು ಸಾಮರಸ್ಯದಿಂದ ನಾವೆಲ್ಲ ವೇದಿಕೆ ಮೇಲೆ ಕಾಣಿಸೋಣ. ಅವರಲ್ಲದೆ ಇವರಲ್ಲದೆ ನಾವೆಲ್ಲರೂ ಕರೆಯೋಣ, ಈ ಹಬ್ಬಕ್ಕೆ ಕರೆಯೋಣ, ಇದನ್ನ ಅದ್ದೂರಿ ಮಾಡೋಣ. ರೋಹನ್ ಹೇಳ್ದಂಗೆ ಕರ್ನಾಟಕ ರಾಜ್ಯದಲ್ಲಿ.